Praise Lord. ದೇವರ ಅತಿ ಮಧುರವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಿದ್ದಾರೆ ಪ್ರಿಯರೇ. ದೇವರು ನಮ್ಮ ಜೀವಿತದಲ್ಲಿ ಮಾಡಿರುವಂತಹ ಉಪಕಾರಗಳನ್ನ ನಾವು ಎಂದಿಗೂ ಮರೆಯಬಾರದು. ಈ ದಿನದ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ ಅದರ 31 ಮತ್ತು 32ನೇ ವಚನವನ್ನ ನಾವು ಓದಿಕೊಳ್ಳೋಣ. ಅದಕ್ಕೆ ಯೇಸು, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು. ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ನೀತಿವಂತರನ್ನ ಕರೆಯುವುದಕ್ಕೆ ನಾನು ಬಂದವನಲ್ಲ, ಪಾಪಿಗಳನ್ನ ಕರೆಯುವುದಕ್ಕೆ ಬಂದವನು ಎಂದು ಅವರಿಗೆ ಉತ್ತರ ಕೊಟ್ಟನು. ಪ್ರೀತಿಯ ದೇವಜನರೇ, ಸಾಮಾನ್ಯವಾಗಿ ಕ್ಷೇಮದಿಂದಿರುವವರಿಗೆ ವೈದ್ಯನ ಅವಶ್ಯಕತೆ ಇರುವುದಿಲ್ಲ. ಯಾರು ಕ್ಷೇಮವಿಲ್ಲದವರಾಗಿರುತ್ತಾರೋ ಅಂಥವರಿಗೆ ವೈದ್ಯನ ಅವಶ್ಯಕತೆ ಇದೆ ಪ್ರಿಯರೇ. ಇವತ್ತು ನಮಗೆ ಏನಾದರೂ ಸಮಸ್ಯೆ ಉಂಟಾಗ ಅಥವಾ ನಾವೇನಾದರೂ ಅನಾರೋಗ್ಯದ ಸಮಸ್ಯೆಯಲ್ಲಿ ಬಳಲುತ್ತಾ ಇರುವಾಗ ನಾವೇನ್ ಮಾಡ್ತೇವೆ? ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಬಳಿ ನಮಗೆ ಆಗಿರುವಂಥ ತೊಂದರೆಗಳ ಕುರಿತಾಗಿ ನಾವು ಹೇಳಿಕೊಂಡು ಒಂದು ಒಳ್ಳೆ ಟ್ರೀಟ್ಮೆಂಟ್ ಅನ್ನ ತಗೊಳ್ತೇವೆ. ಅದೇ ರೀತಿಯಾಗಿ ಪರಲೋಕದಲ್ಲಿರುವಂಥ ನನ್ನ ತಂದೆಯಾದ ದೇವರು ಕ್ಷೇಮವಿರುವವರಿಗೋಸ್ಕರವಾಗಿ ಬಂದಿಲ್ಲ, ಹೊರತಾಗಿ ಯಾರು ಕ್ಷೇಮವಿಲ್ಲದವರಾಗಿದ್ದಾರೋ ಅಂಥವರಿಗೋಸ್ಕರವಾಗಿ ನನ್ನ ದೇವರು ಬಂದವನಾಗಿದ್ದಾನೆ ಪ್ರಿಯರೇ. ದೇವರು ನೀತಿವಂತರನ್ನು ಹುಡುಕಿಕೊಂಡು ನೀವು ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬುದಾಗಿ ಹೇಳುವುದಕ್ಕೋಸ್ಕರವಾಗಿ ಬಂದವನಲ್ಲ ನನ್ನ ದೇವರು. ಪಾಪಿಗಳನ್ನ ಹುಡುಕಿಕೊಂಡು, ಬಡವರನ್ನ ಹುಡುಕಿಕೊಂಡು, ದೀನರಾದ ದರಿದ್ರರಾದ ನಮ್ಮನ್ನ ಹುಡುಕಿಕೊಂಡು ಆತನು ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬುದಾಗಿ ಹೇಳುವುದಕ್ಕೋಸ್ಕರವಾಗಿ ಬಂದವನಾಗಿದ್ದಾನೆ ಪ್ರಿಯರೇ. ಸಾಮಾನ್ಯವಾಗಿ ಸಕಲ ಸಂಪತ್ತಿನಿಂದ ತುಂಬಿದವರಾಗಿರುವಂತಹ ಜನರೇನ್ ಮಾಡ್ತಾರೆ? ದೇವರ ಕಡೆಗೆ ತಿರುಗಿಕೊಳ್ಳುವುದು ಒಂದು ಅವರಿಗೆ ಆಗುವುದಿಲ್ಲ, ಸಾಮಾನ್ಯವಲ್ಲ. ಆದರೆ ಯಾರ ಬಳಿ ಏನು ಇಲ್ಲದವರಾಗಿರ್ತಾರೋ, ಬಡವರಾಗಿರ್ತಾರೋ, ಪಾಪಿಗಳಾಗಿರ್ತಾರೋ, ದೀನರಾಗಿರ್ತಾರೋ ಅಂಥವರು ದೇವರ ಕಡೆಗೆ ಬೇಗ ತಿರುಗಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಯಾವಾಗ ದೇವರ ಕಡೆಗೆ ಅವರು ತಿರುಗಿಕೊಳ್ತಾರೋ ಅಂಥವರ ಜೀವನ ದೇವರು ಬದಲಾವಣೆ ಮಾಡುವವನಾಗಿದ್ದಾನೆ ಪ್ರಿಯರೇ. ದೇವರು ಕ್ಷೇಮವಿರುವವರಿಗೋಸ್ಕರವಾಗಿ ಬಂದವನಲ್ಲ, ಬದಲಾಗಿ ಕ್ಷೇಮವಿಲ್ಲದವರಿಗೋಸ್ಕರವಾಗಿ ಬಂದಿದ್ದಾನೆ. ಆದುದರಿಂದ ನಮಗೆ ಯಾರ ಅವಶ್ಯಕತೆ ಇದೆ ಪ್ರಿಯರೇ? ನಮಗೆ ಹೆಚ್ಚಾಗಿ ದೇವರ ಅವಶ್ಯಕತೆ ಇದೆ. ಯಾವಾಗ ದೇವರು ನಮ್ಮ ಜೀವಿತದಲ್ಲಿ ಬಂದು ನೆಲೆಸ್ತಾನೋ ಆವಾಗ ನಮ್ಮ ಜೀವಿತವೆಲ್ಲ ಬದಲಾಗುವಂತ ಒಂದು ಸ್ಥಾನದಲ್ಲಿ ಇರುವಂತದ್ದಾಗಿದೆ ಪ್ರಿಯರೇ. ಹೆಚ್ಚಾಗಿ ದೇವರನ್ನ ನಾವು ಹುಡುಕುವವರಾಗೋಣ. ದೇವರನ್ನ ನಾವು ಹುಡುಕಿಕೊಂಡು ಹೋಗುವಾಗ ದೇವರು ಕೂಡ ನಮ್ಮ ಪ್ರತಿಯೊಂದು ಸ್ಥಿತಿಗತಿಗಳನ್ನು ಬದಲಾಯಿಸುವವನಾಗಿದ್ದಾನೆ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ನಿಮ್ಮೊಂದಿಗಿರಲಿ. ಆಮೆನ್.